ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಗಣರಾಜ್ಯೋತ್ಸವದ ಪ್ರಯುಕ್ತ ಕೇಂದ್ರ ಸರ್ಕಾರ ಪದ್ಮಶ್ರೀ ಪುರಸ್ಕಾರ ಘೋಷಣೆ ಮಾಡಿದೆ. ಹೆಮ್ಮೆಯ ವಿಚಾರವೇನೆಂದರೆ, ಕರ್ನಾಟಕದ ಒಂಬತ್ತು ಸಾಧಕರಿಗೆ ಪದ್ಮಶ್ರೀ ಗೌರವ ಲಭಿಸಿದೆ. ಒಟ್ಟು ದೇಶದ 139 ಸಾಧಕರಿಗೆ ಈ ಗೌರವ ಲಭಿಸಿದೆ. ಇದರಲ್ಲಿ ಒಂದು ಮಾಹಿತಿ ನಾನು ಇಲ್ಲಿ ತಿಳಿಸಿಕೊಡುತ್ತೇನೆ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನೆಕ್ಸ್ಟ್ ಬರುವಂಥ ವಿಡಿಯೋಗಳನ್ನ ನೀವು ನೋಡಬಹುದು. ಹಾಗೆ ದಯವಿಟ್ಟು ಸಪೋರ್ಟ್ ಮಾಡಿ. ಹಾಗಾದರೆ ಬನ್ನಿ ನೋಡೋಣ. 2025ನೇ ಸಾಲಿನ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿರುವ ಮಹೋನ್ನತ ಪದ್ಮಶ್ರೀ ಗೌರವ ಪಟ್ಟಿಯಲ್ಲಿ ನಮ್ಮ ಕರ್ನಾಟಕದ ಒಂಬತ್ತು ಜನರ ಮಾಹಿತಿಯನ್ನು ತಿಳಿಯೋಣ. ಮೊದಲನೇದಾಗಿ ಒಬ್ಬ ಸಾಧಕರಿಗೆ ಪದ್ಮವಿಭೂಷಣ ಹಾಗೂ ಇಬ್ಬರು ಸಾಧಕರಿಗೆ ಪದ್ಮಭೂಷಣ ಹಾಗೂ ಆರು ಸಾಧಕರಿಗೆ ಪದ್ಮಶ್ರೀ ಪ್ರಶಸ್ತಿ ಘೋಷಿಸಲಾಗಿದೆ. ಅದರಲ್ಲಿ ಮೊದಲು ಪದ್ಮವಿಭೂಷಣ ಪ್ರಶಸ್ತಿ ಪಡೆದ ಕಲಾವಿದರು ಲಕ್ಷ್ಮೀನಾರಾಯಣ ಸುಬ್ರಹ್ಮಣ್ಯಂ ಅವರು. ಅವರು ಕಲಾ ವಿಭಾಗದಲ್ಲಿ ಪಿಟೀಲು ವಾದಕರು, ಅವರಿಗೆ ಲಭಿಸಿದೆ. ಇನ್ನು ಎರಡನೆಯದಾಗಿ ಪದ್ಮಭೂಷಣ ಪ್ರಶಸ್ತಿಗೆ ಭಾಜನರಾಗಿರುವ ನಮ್ಮ ಹಿರಿಯ ನಟ ಅನಂತ್ನಾಗ್ ಅವರಿಗೆ ಕಲಾಕ್ಷೇತ್ರದ ಪ್ರತಿಭೆಗೆ ಈ ಪ್ರಶಸ್ತಿ ಲಭಿಸಿದೆ. ಇನ್ನು ಮತ್ತೊಬ್ಬ ಸಾಧಕರಿಗೆ ಪದ್ಮಭೂಷಣ ಪ್ರಶಸ್ತಿ ಲಭಿಸಿದೆ. ಅವರು ಸಾಹಿತ್ಯ ಮತ್ತು ಶಿಕ್ಷಣ, ಪತ್ರಿಕೋದ್ಯಮದಲ್ಲಿ ಸೇವೆ ಸಲ್ಲಿಸಿರುವ ಸೂರ್ಯಪ್ರಕಾಶ್ ಅವರಿಗೆ ಈ ಪ್ರಶಸ್ತಿ ಲಭಿಸಿದೆ. ಮತ್ತು ಆರು ಸಾಧಕರಿಗೆ ಪದ್ಮಶ್ರೀ ಪ್ರಶಸ್ತಿ ದೊರೆತಿದೆ. ಇದರಲ್ಲಿ ಒಬ್ಬರು ವೆಂಕಪ್ಪ ಅಂಬಾಜಿ ಸುಗಟೇಕರ್. ಇವರು ಪಿಟೀಲು ವಾದಕರು ಹಾಗೂ ಜಾನಪದ ಹಾಡುಗಾರರು, ಇವರಿಗೆ ದೊರೆತಿದೆ. ಮತ್ತೊಬ್ಬರು ಭೀಮವ್ವ ದೊಡ್ಡಬಾಳಪ್ಪ ಶಿಳ್ಳಕ್ಯಾತಾರ. ಇವರು ತೊಗಲುಗೊಂಬೆ ಆಟ ಕಲಾವಿದೆ, ಇವರಿಗೂ ಸಹ ದೊರೆತಿದೆ. ಮತ್ತೊಬ್ಬರು ರಿಕಿ ಕೇಜ್. ಇವರು ಸಂಗೀತ ನಿರ್ದೇಶಕರು, ಇವರಿಗೂ ಸಹ ಪದ್ಮಶ್ರೀ ಪುರಸ್ಕಾರ ದೊರೆತಿದೆ. ಮತ್ತೊಬ್ಬರು ಹಾಸನ ರಘು. ಇವರು ನಿರ್ಮಾಪಕರು ಹಾಗೂ ನಿರ್ದೇಶಕರು, ಇವರಿಗೂ ಸಹ ಪದ್ಮಶ್ರೀ ಪುರಸ್ಕಾರ ದೊರೆತಿದೆ. ಮತ್ತು ಪ್ರಶಾಂತ್ ಪ್ರಕಾಶ್, ಇವರು ವ್ಯಾಪಾರ ಮತ್ತು ಕೈಗಾರಿಕಾ ಕ್ಷೇತ್ರದಲ್ಲಿ ಇವರಿಗೆ ಈ ಪ್ರಶಸ್ತಿ ದೊರೆತಿದೆ. ಮತ್ತೊಬ್ಬರು ಡಾಕ್ಟರ್ ವಿಜಯಲಕ್ಷ್ಮಿ ದೇಶಮಾನೆ, ಇವರು ಕ್ಯಾನ್ಸರ್ ರೋಗ ತಜ್ಞರು. ಇವರಿಗೆ ಸಹ ಪದ್ಮಶ್ರೀ ಪ್ರಶಸ್ತಿ ದೊರೆತಿದೆ. ಇವರೆಲ್ಲರೂ ಕರ್ನಾಟಕದ
ಕೀರ್ತಿ ಪತಾಕೆಯನ್ನು ಹಾರಿಸಿದಂಥವರು. ಯಾಕಪ್ಪ ಅಂತಂದರೆ, ಕೇಂದ್ರ ಸರ್ಕಾರ ನೀಡುವಂಥ ಪದ್ಮಶ್ರೀ ಪ್ರಶಸ್ತಿಗೆ ಪಾತ್ರರಾದವರು ಈ ಒಂಬತ್ತು ಸಾಧಕರು.
ಕರ್ನಾಟಕಕ್ಕೆ ಅತ್ಯಂತ ಗೌರವ ತಂದುಕೊಟ್ಟವರು.
ಹಾಗಾಗಿ ಇವರೆಲ್ಲರಿಗೂ ನಮ್ಮ ಕಡೆಯಿಂದ ಧನ್ಯವಾದಗಳು. ಇಷ್ಟು ನಮ್ಮ ಈ ವಿಡಿಯೋ. ಏನಾದರೂ ತಪ್ಪಾದಲ್ಲಿ ಕ್ಷಮೆ ಇರಲಿ. ನಮಸ್ಕಾರ ಎಲ್ಲರಿಗೂ.